ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಸಿಎಸ್ಆರ್ ಅನುದಾನದಲ್ಲಿ ಬೈಲಹೊಂಗಲ ಶಾಲೆಗಳಿಗೆ ಶೈಕ್ಷಣಿಕ ತಂತ್ರಜ್ಞಾನ ಸಾಮಗ್ರಿ ವಿತರಣೆ. ADM Agro Industries Kota and Akola Private Limited ಇದರ ಸಿಎಸ್ಆರ್ ಅನುದಾನದಡಿ ಬೈಲಹೊಂಗಲ ತಾಲೂಕಿನ ಎಂಟು ಶಾಲೆಗಳಿಗೆ ಶಾಲಾ ಶೈಕ್ಷಣಿಕ ತಂತ್ರಜ್ಞಾನದ ಪರಿಕರಗಳ ವಿತರಣೆಯನ್ನ ಮಾಡಲಾಯಿತು. ಮತ್ತು ADM Agro Industries India Private Limited ಈ ಕಂಪನಿಯು ಎರಡು ಶಾಲೆಗಳಿಗೆ ಒಟ್ಟು 10, ಬೈಲಹೊಂಗಲದ ಸರ್ಕಾರಿ ಶಾಲೆಗಳಿಗೆ projector, laptop, printer, table, chair ಹಾಗೂ ಪ್ರೊಜೆಕ್ಟರ್, ಸ್ಕ್ರೀನ್, ಡೆಸ್ಕ್ ಸಲಕರಣೆಗಳನ್ನು ಸಿಎಸ್ಆರ್ ಫಂಡ್ನಲ್ಲಿ ಇಂದು ಹಸ್ತಾಂತರ ಮಾಡಿದರು. ಕಂಪನಿಯ ಪ್ಲಾಂಟ್ ಹೆಡ್ ಶ್ರೀ ಕರಿಯಪ್ಪ ವಾಲಿಕಾರ್ ಹಾಗೂ ಶ್ರೀ ಅನಿಲ್ ಕುಮಾರ್ ತೇರದಾಳ, ಎಚ್ಆರ್ ಮ್ಯಾನೇಜರ್ ಮತ್ತು ಶ್ರೀ ಗುರುನಾಥ ಶಿಶುವಿನಹಾಳ, ಆಫೀಸರ್ ಅಗ್ರೋನಾಮಿ ಹಾಗೂ ಲೋಕೇಶ್ ಸರಾಫ್, ಸೀನಿಯರ್ ಸಿಸ್ಟಮ್ ಅಡ್ಮಿನಿಸ್ಟ್ರೇಟರ್ ಇವರೆಲ್ಲ ಶಾಲೆಗೆ ಆಗಮಿಸಿ ಈ ಮೇಲಿನ ಪರಿಕರಗಳನ್ನು ವಿತರಿಸಿದರು. ಗ್ರಾಮದ ರೈತರು, ಪಾಲಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ ಶಾಲಾ ಮಕ್ಕಳಿಗೆ ಉಪಯೋಗವಾಗಲೆಂದು ಪರಿಕರಗಳನ್ನು ನೀಡಿ ಪ್ಲಾಂಟ್ ಹೆಡ್ ಶ್ರೀ ಕರಿಯಪ್ಪ ವಾಲಿಕರ್ ಮಾತನಾಡಿದರು. ನಾವು ಕಂಪನಿಯ ಲಾಭಾಂಶದಲ್ಲಿ ಕೆಲವು ಭಾಗವನ್ನ ಶೈಕ್ಷಣಿಕ ಉದ್ದೇಶಕ್ಕಾಗಿ ನೀಡುತ್ತೇವೆ. ವಿಶೇಷವಾಗಿ ರೈತರು ಹೆಚ್ಚಾಗಿರುವ ಭಾಗದ ಶಾಲಾ ಮಕ್ಕಳು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಪಡೆದುಕೊಳ್ಳಲು ಸಹಕಾರಿಯಾಗಲು ಸಾಮಗ್ರಿ ನೀಡಿದ್ದೇವೆ ಎಂದರು. ಶ್ರೀ ಅನಿಲ್ ಕುಮಾರ್ ತೇರದಾಳ, ಎಚ್ಆರ್ ಮ್ಯಾನೇಜರ್ ಮಾತನಾಡಿ, ನಮ್ಮ ಕಂಪನಿಯಿಂದ ತಮಗೆ ನೀಡುವ ಈ ವಸ್ತುಗಳನ್ನು ಉತ್ತಮ ರೀತಿಯಾಗಿ ಬಳಸಿಕೊಂಡು ತಾವೇ ಇದೇ ಸಮಾಜಕ್ಕೆ ತಮ್ಮ ದುಡಿಮೆಯಿಂದ ಹೆಚ್ಚಿನ ದೇಣಿಗೆ ನೀಡುವಂತಹ ದೇಶದ ಉತ್ತಮ ಪ್ರಜೆಗಳಾಗಬೇಕೆಂದು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಎನ್ ಪ್ಯಾಟಿಯವರು ಎಡಿಎಂ ಕಂಪನಿಯ ನಮ್ಮ ಬೈಲಹೊಂಗಲದ ಶಾಲೆಗಳಿಗೆ ದೇಣಿಗೆ ನೀಡುತ್ತಿರುವುದು ಶ್ಲಾಘನೀಯ ಕಾರ್ಯ ಎಂದು ತಮ್ಮ ಅಧ್ಯಕ್ಷೀಯ ಮಾತುಗಳಲ್ಲಿ ಹೇಳಿದರು. ಎಡಿಎಂ ಕಂಪನಿಯ ಕಾರ್ಯದ ಬಗ್ಗೆ ರೈತರಿಗೆ ಶ್ರೀ ಗುರುನಾಥ ಶಿಶುವಿನಹಾಳ್, ಆಫೀಸರ್ ಆಗ್ರೋನಾಮಿನರವರು ತಿಳಿಸಿದರು. ಶಾಲೆಯ ಸಹ ಶಿಕ್ಷಕಿ ಶ್ರೀಮತಿ ಎನ್ಜಿ ಮುಲ್ಲಾ ಕಾರ್ಯಕ್ರಮವನ್ನು ನಿರೂಪಿಸಿದ್ದು, ಮುಖ್ಯ ಉಪಾಧ್ಯಾಯರಾದ ಶ್ರೀಮತಿ ಎಸ್ ಎಂ ಕಿಲೇದಾರ್ ಎಲ್ಲರನ್ನ ಸ್ವಾಗತಿಸಿದರು. ಪ್ರಾಸ್ತಾವಿಕವಾಗಿ ಅಜ್ಜಪ್ಪ ಅಂಗಡಿ ಮಾತನಾಡಿದ್ದು, ಬೈಲಹೊಂಗಲ ರೈತರು, ಶಾಲಾ ಎಸ್ಡಿಎಂಸಿ ಸದಸ್ಯರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಶಾಲೆಯ ಪಾಲಕರು, ಶಿಕ್ಷಕರು, ಸಿಆರ್ಪಿ, ಬಿಆರ್ಪಿ ಹಾಜರಿದ್ದರು. ಕೊನೆಯಲ್ಲಿ ಕಂಪನಿಯ ಅಧಿಕಾರಿಗಳಿಗೆ ಸತ್ಕರಿಸಿ ಶ್ರೀಮತಿ ಆರ್ಎಸ್ ಸುಳ್ಳಾಗಡ್ಡಿ ಶಿಕ್ಷಕಿ ಎಲ್ಲರಿಗೂ ವಂದಿಸಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು.